ಸೂರನೇ ನಿಂತಿರುವ ಸುರ ಆಂಜನೇಯ ಸ್ವಾಮಿಗೆ ಜಯವಾಗಲಿ. ರಾಮದೂತ ಹನುಮಂತನಿಗೆ, ಶ್ರೀರಾಮದೂತ ಹನುಮಂತನಿಗೆ, ಶ್ರೀರಾಮದೂತ ಹನುಮಂತನಿಗೆ ಜಯವಾಗಲಿ. ಶ್ರೀರಾಮ ಭಕ್ತ ಹನುಮಂತನಿಗೆ ಜಯವಾಗಲಿ. ಶ್ರೀರಾಮ ಭಕ್ತ ಹನುಮಂತನಿಗೆ ಜಯವಾಗಲಿ. ಶ್ರೀರಾಮ ಭಕ್ತ ಹನುಮಂತನಿಗೆ ಜಯವಾಗಲಿ. ದಶರಥ ಪುತ್ರ ಶ್ರೀ ರಾಮಚಂದ್ರ ಪ್ರಭು ಅವರಿಗೆ ಜೈ. ದಶರಥ ರಾಜ ಶ್ರೀ ರಾಮಚಂದ್ರ ಪ್ರಭು ಅವರಿಗೆ ಜೈ. ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಜಯವಾಗಲಿ. ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಜಯವಾಗಲಿ. ಸೀತಾರಾಮಾಂಜನೇಯ ಸ್ವಾಮಿಗೆ ಜಯವಾಗಲಿ. ಸೀತಾರಾಮಾಂಜನೇಯ ಸ್ವಾಮಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ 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 ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮಚಂದ್ರ ಹನುಮಂತನಿಗೆ ಶ್ರೀರಾಮಚಂದ್ರ ದೂತನಿಗೆ ಶ್ರೀರಾಮಚಂದ್ರ ದೂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ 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 ಲಂಕೆಯನ್ನು ಸುಟ್ಟ ಶ್ರೀರಾಮ ಭಕ್ತ ಶ್ರೀ ಆಂಜನೇಯ ಸ್ವಾಮಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಲಂಕೆಯನ್ನು ಸುಟ್ಟ ಶ್ರೀರಾಮ ಭಕ್ತ ಶ್ರೀರಾಮ ಆಂಜನೇಯ ಸ್ವಾಮಿಗೆ ಶ್ರೀ ಆಂಜನೇಯ ಸ್ವಾಮಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀ ಶಿವಾವತಾರ ಶ್ರೀ ಆಂಜನೇಯ ಸ್ವಾಮಿಗೆ ಶಿವನಾವತಾರ ಶ್ರೀ ಆಂಜನೇಯ ಸ್ವಾಮಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ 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 ಶ್ರೀರಾಮ ಭಕ್ತ ಆಂಜನೇಯರಿಗೆ ಆಂಜನೇಯ ಪುತ್ರ ಆಂಜನೇಯ ಸ್ವಾಮಿಗೆ ಅಂಜನಾದ್ರಿ ಬೆಟ್ಟದಲ್ಲಿ ಜನಿಸಿರುವ ಆಂಜನೇಯ ಸ್ವಾಮಿಗೆ ಅಂಜನಾದ್ರಿ ಬೆಟ್ಟದಲ್ಲಿ ಜನಿಸಿರುವ ಆಂಜನೇಯ ಸ್ವಾಮಿಗೆ ಅಂಜನಾದ್ರಿ ಬೆಟ್ಟದಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿಗೆ ಅಂಜನಾದ್ರಿ ಬೆಟ್ಟದಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿಗೆ ಲಂಕೆಯನ್ನು ಸುಟ್ಟ ಭಸ್ಮ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ ಲಂಕೆಯನ್ನು ಸುಟ್ಟ ಶ್ರೀ ರಾಮಚಂದ್ರ ಭಕ್ತ ಹನುಮಂತನಿಗೆ ಲಂಕೆಯನ್ನು ಸುಟ್ಟ ಶ್ರೀ ರಾಮ ಭಕ್ತ ಹನುಮಂತನಿಗೆ ಶ್ರೀ ರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಂಟ ಹನುಮಂತನಿಗೆ ಶ್ರೀರಾಮ ಭಂಟ ಹನುಮಂತನಿಗೆ ಅನೇಕ ರಾಕ್ಷಸರನ್ನು ಮರ್ದಿಸಿರುವ ಶ್ರೀ ಆಂಜನೇಯ ಸ್ವಾಮಿಗೆ ಅನೇಕ ರಾಕ್ಷಸರನ್ನು ದಮನ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ ಅನೇಕ ರಾಕ್ಷಸರನ್ನು ದಮನ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ
ಜಯವಾಗಲಿ. ಜಯವಾಗಲಿ.
ಆ ಸೇತುವೆಯನ್ನು ಕಟ್ಟಿದ ಶ್ರೀರಾಮಚಂದ್ರ ಅವರಿಗೆ ಶ್ರೀರಾಮಚಂದ್ರ ಭೂತ ಶ್ರೀರಾಮಚಂದ್ರ ದೂತನಿಗೆ ಸೇತುವೆಯನ್ನು ನಿರ್ಮಿಸಿದ ಶ್ರೀರಾಮ ಭಕ್ತನಿಗೆ ಶ್ರೀರಾಮದೂತ ಚಂದ್ರ ಹನುಮಂತನಿಗೆ ರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ
ಜಯವಾಗಲಿ. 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 ಜಯವಾಗಲಿ.
ಶ್ರೀರಾಮದೂತ ಹನುಮಂತನಿಗೆ ರಾಮದೂತ ಹನುಮಂತನಿಗೆ ರಾಮದೂತ ಹನುಮಂತನಿಗೆ ರಾಮ ಭಕ್ತ ಹನುಮಂತನಿಗೆ ರಾಮ ಭಕ್ತ ಹನುಮಂತನಿಗೆ ರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ರಾಮದೂತ ಹನುಮಂತನಿಗೆ ಆಂಜನೇಯ ಪುತ್ರ ಆಂಜನೇಯ ಸ್ವಾಮಿಗೆ ಆಂಜನೇಯ ಪುತ್ರ ಆಂಜನೇಯ ಸ್ವಾಮಿಗೆ ಕೇಸರಿ ನಂದನ ಆಂಜನೇಯ ಸ್ವಾಮಿಗೆ ಕೇಸರಿ ನಂದನ ಮಾರುತಿಗೆ ಕೇಸರಿ ನಂದನ ವಾಯುಪುತ್ರ ಶ್ರೀರಾಮ ಹನುಮಂತನಿಗೆ ವಾಯುಪುತ್ರ ಶ್ರೀರಾಮದೂತ ಹನುಮಂತನಿಗೆ ವಾಯುಪುತ್ರ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ
ಜಯವಾಗಲಿ. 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 ಜಯವಾಗಲಿ.
ರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ
ಜಯವಾಗಲಿ. ಜಯವಾಗಲಿ.
ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮದೂತ ಆಂಜನೇಯನಿಗೆ ಶ್ರೀರಾಮದೂತ ಹನುಮಂತನಿಗೆ
ಜಯವಾಗಲಿ. ಜಯವಾಗಲಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ
ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ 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 ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಜಯವಾಗಲಿ.
ಒಂದೇ ನೆಗತದಲ್ಲಿ ಶ್ರೀಲಂಕಾ ಮುಕ್ತ ಹಾರಿದ ಶ್ರೀರಾಮಾಂಜನೇಯನಿಗೆ ರಾಮಾಂಜನೇಯನಿಗೆ ಒಂದೇ ನೆಗತಕ್ಕೆ ಶ್ರೀಲಂಕಾ ಹಾರಿದ ಶ್ರೀ ಆಂಜನೇಯ ಸ್ವಾಮಿಗೆ ಶ್ರೀ ಆಂಜನೇಯ ಸ್ವಾಮಿಗೆ ಒಂದೇ ಜಗತ್ತಕ್ಕೆ ಶ್ರೀ ಲಂಕಕ್ಕೆ
ಜಯವಾಗಲಿ. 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 ಜಯವಾಗಲಿ.
ಇವನೇ ಯಾರ
ಶ್ರೀರಾಮ
ಜಯವಾಗಲಿ.
ಇವನೇ ಹಾರ್ತನ್ರೆ ಗಪ್ಪ.
ಲಂಕೆಯನ್ನು ಭಸ್ಮ ಮಾಡಿದ ಶ್ರೀರಾಮ ಭೂತ ಹನುಮಂತನಿಗೆ ಲಂಕೆಯನ್ನು ಭಸ್ಮ ಮಾಡಿದ ಶ್ರೀರಾಮಚಂದ್ರ ಭಕ್ತ ಹನುಮಂತನಿಗೆ ಸೀತಾ ಭಕ್ತ ಹನುಮಂತನಿಗೆ ಸೀತಾ ಭಕ್ತ ಹನುಮಂತನಿಗೆ ಸೀತಾ ಭಕ್ತ ಹನುಮಂತನಿಗೆ ಶಿವಾವತಾರ ಶಿವಾಯತಾರ ಶಿವಾಯತಾರ ಶಿವಾವತಾರ ಹನುಮಂತನಿಗೆ
ಜಯವಾಗಲಿ. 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 ಜಯವಾಗಲಿ.
ಜಯವಾಗಲಿ.
ಶಿವನ ಅವತಾರ ಶ್ರೀರಾಮದೂತ ಹನುಮಂತನಿಗೆ ಶಿವನ ಅವತಾರ ಶ್ರೀ ರಾಮದೂತ ಹನುಮಂತನಿಗೆ ಶಿವನ ಅವತಾರ ಹನುಮಂತನಿಗೆ
ಜಯವಾಗಲಿ. ಜಯವಾಗಲಿ.
ಜಯವಾಗಲಿ.
ಭೀಮನಿಗೆ
ಜಯವಾಗಲಿ. ಬರ್ರಿ ಬರ್ರಿ, ಆರಾಮ್ ಆರಾಮ್ ಬರ್ರಿ.
ಭೀಮನ ಸೊಕ್ಕು ಮುರಿದ ಶ್ರೀ ರಾಮದೂತ ಹನುಮಂತನಿಗೆ ರಾಮದೂತ ಹನುಮಂತನಿಗೆ ಭೀಮನ ಸೊಕ್ಕು ಮುರಿದ ಶ್ರೀ ರಾಮದೂತ ಹನುಮಂತನಿಗೆ
ಜಯವಾಗಲಿ. ಜಯವಾಗಲಿ.
ಜಯವಾಗಲಿ.
ಶ್ರೀ ರಾಮದೂತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮ ಭಕ್ತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ ರಾಮದೂತ
ಜಯವಾಗಲಿ. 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 ಜಯವಾಗಲಿ.
ರಾಮದೂತ ಹನುಮಂತನಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಬಂಧ ಕಂಟಕಗಳನ್ನು ದೂರ ಮಾಡು ಶ್ರೀರಾಮಚಂದ್ರ ಪ್ರಭು ಅವರಿಗೆ ಬಂಧ ಕಂಟಕವನ್ನು ಬಯಲು ಮಾಡು ಎಂದು ಹೇಳುವ
ಜಯವಾಗಲಿ. ಜಯವಾಗಲಿ. ಜಯ. ಜಯವಾಗಲಿ. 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 ಜಯವಾಗಲಿ.
ಜಯವಾಗಲಿ.
ಹಾ.
ಜಯ ಶ್ರೀರಾಮ್.
ರುದ್ರಾವತಾರ ಶ್ರೀರಾಮಚಂದ್ರ ದೂತ ಶ್ರೀರಾಮಚಂದ್ರ ದೂತ ಹನುಮಂತನಿಗೆ ರುದ್ರಾವತಾರ ಶ್ರೀ ರಾಮಾಂಜನೇಯನಿಗೆ ರುದ್ರಾವತಾರ ಆಂಜನೇಯ ಸ್ವಾಮಿಗೆ ಶ್ರೀಶೈಲ ಮಲ್ಲಿಕಾರ್ಜುನ ಅವತಾರ ಶ್ರೀ ರಾಮಚಂದ್ರ ಪ್ರಭು ಅವರಿಗೆ ಶಿವಾವತಾರ ಶ್ರೀ ರಾಮಚಂದ್ರ ದೂತ ಹನುಮಂತನಿಗೆ ಅಂಜನಿ ಪುತ್ರ ಆಂಜನೇಯರಿಗೆ ಅಂಜನಿ ಪುತ್ರ ಆಂಜನೇಯರಿಗೆ ಅಂಜನಿ ಪುತ್ರ ಆಂಜನೇಯನಿಗೆ ಕೇಸರಿ ಪುತ್ರ ಆಂಜನೇಯನಿಗೆ
ಜಯವಾಗಲಿ. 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 ಜಯವಾಗಲಿ.
ಆಂಜನೇಯನಿಗೆ ಕೇಸರಿ ನಂದನ ಆಂಜನೇಯನಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಜಯವಾಗಲಿ. ಜಯವಾಗಲಿ.
ಜಯವಾಗಲಿ.
ಜಯವಾಗಲಿ.
ಜಯವಾಗಲಿ. ಜಯವಾಗಲಿ. ಸ್ಟಾಪ್ ಮಾಡಲ್ಲ, ಒಂದ ಒಪ್ಪತ್ ಮಾಡ್ರಿ ಅವ್ರು ಯಾಕೆ ಬಿಡ್ತಾರೆ?
ಹಲೋ ಹೇಳ್ರಿ.
ಜಯವಾಗಲಿ.
ಶ್ರೀರಾಮಚಂದ್ರ ಪ್ರಭು ಅವರಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಶ್ರೀರಾಮಚಂದ್ರ ಪ್ರಭು ಅವರಿಗೆ ಶ್ರೀರಾಮದೂತ ಹನುಮಂತನಿಗೆ ಶ್ರೀರಾಮದೂತ ಹನುಮಂತನಿಗೆ
ಜಯವಾಗಲಿ. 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 ಜಯವಾಗಲಿ.
ಜಯವಾಗಲಿ.
ಬಂದ ಕಂಟಕಗಳನ್ನು ಬಯಲು ಮಾಡುವ ಶ್ರೀ ರಾಮದೂತ ಹನುಮಂತನಿಗೆ,
ಜರ ಬಿಟ್ಟಾತು.
ಜಯವಾಗಲಿ.
ಎಲ್ಲರಿಗೂ ಕಷ್ಟಗಳನ್ನು ದೂರ ಮಾಡುವ ಶ್ರೀ ರಾಮದೂತ ಹನುಮಂತನಿಗೆ, ಬಂದ ಭಕ್ತರಿಗೆ ಕಂಟಕಗಳನ್ನು
ಜಯವಾಗಲಿ.
ಒಟ್ಟು ಸಾಹೇಬ್ರು ಇಲ್ಲ ಅಂದ್ರೆ ಏನ್ ಮಾಡೋದು?
ದೂರ ಮಾಡುವ ಶ್ರೀ ರಾಮದೂತ ಹನುಮಂತನಿಗೆ, ಶ್ರೀರಾಮದೂತ ಹನುಮಂತನಿಗೆ,
ಜಯವಾಗಲಿ.
ಹಾ, ನಂದಿಗೇರಿ ಕೊಟ್ಟು
ಜಯವಾಗಲಿ.
ಒಂದೇ ನೆಗತದಲ್ಲಿ ಶ್ರೀಲಂಕೆಗೆ ಹಾರಿದ ಶ್ರೀರಾಮದೂತ ಹನುಮಂತನಿಗೆ,
ನಂದಿಗೇರಿ ಅವರು
ಜಯವಾಗಲಿ.
ಒಂದೇ ನೆಗೆತಕ್ಕೆ ಶ್ರೀಲಂಕೆಯನ್ನು ಹಾರಿದ ಶ್ರೀರಾಮದೂತ ಹನುಮಂತನಿಗೆ,
ಇದ್ರ ಕೊಟ್ಟು ಕಳ್ಸ್ರಿ.
ಜಯವಾಗಲಿ.
ಅವು ಯಾವ ಯಾವ ಕ್ಲಾಸ್ ಆಗಲ್ಲ, ಕೊಟ್ಟು ಕಳ್ಸಿಬಿಡಿ ಹೋಗ್ಲಿ, ನಾವ್ರೇನ್ ಮಾಡೋದು?
ಲೋಕಲ್ ಜನರಿಗೆ ಗೊತ್ತು. ಜಯವಾಗಲಿ.
ನಂದಿಗೇರಿ ಕೊಟ್ಟು ಕಳ್ಸ್ರಿ, ನಂದಿಗೇರಿ.
ಜಯವಾಗಲಿ.
ಹಾ ರೀ,
ಜಯವಾಗಲಿ.
ಯಾಕೆಲ್ಲ ಕೊಟ್ಟು ಕಳ್ಸ್ರಿ, ಮಾಡುದೇನು ಅರ್ಜೆಂಟಿಗೆ ನಮಗೆ ಆಗಲಿಲ್ಲ ಅಂದ್ರೆ
ಅಶೋಕನವನ್ನು ಹಾಳು ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ, ಅಶೋಕವನದಲ್ಲಿರುವ ಹಣ್ಣು ಹಂಪಲಗಳನ್ನು ತಿಂದು
ಜಯವಾಗಲಿ.
ಕೊಟ್ಟು ಕಳ್ಸ್ರಿ, ಕೊಟ್ಟು ಕಳ್ಸ್ರಿ.
ಜಯವಾಗಲಿ.
ಈಗ ಅವ್ರಿಗೆ ತಿಳ್ಕೊಳ್ಳೋ ತಾಳ್ಮೆನೇ ಇಲ್ಲ ಅಂದ್ರೆ ನಾವ್ರೇನ್
ಏ ಬಿಡ್ಬೇಡ್ರಿ ಬಂದಾಗ.
ಒಟ್ಟು ಸಹಿ ನಾವು ಮಾಡಿಕೊಡಮ್ಮ, ಅವ್ರಿಗೆ ತಿಳ್ಕೊಳ್ಳೋ ತಾಳ್ಮೆನೇ ಇಲ್ಲ. ನಿನ್ನೆನೆ ಹೇಳಿ ಸಾಹೇಬ್ ಚೇಂಜ್ ಆಗ್ಯಾನ್ರಿ, ಕಾರ್ಡ್ ಬದ್ಲಿ ಆಗ್ಯಾವ ಅಂತೇಳಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಯ ಜಯ ಶ್ರೀರಾಮ್.
ಕೊಟ್ಟು ಕಳ್ಸ್ರಿ, ಇಲ್ಲ ಯಾರ ಬಲ್ಲಿ ಇಸ್ಕೊಂಡ್ಕೆ ಕೊಟ್ಟು ಕಳ್ಸ್ರಿ ಮಗ್ಗಲ್ಕ ಅಂಗಡಿಯಾಗಿಂದ.
ಗರ್ಜಿಸಿದ ಶ್ರೀ ಆಂಜನೇಯ ಸ್ವಾಮಿಗೆ, ಅಶೋಕವನದಲ್ಲಿರುವ ಹಣ್ಣು ಹಂಪಲಗಳನ್ನು ತಿಂದು ಹೇಗೆ ಗರ್ಜಿಸಿದ ಶ್ರೀ ಆಂಜನೇಯ ಸ್ವಾಮಿಗೆ, ಲಂಕೆಯನ್ನು ಸುಟ್ಟು ಭಸ್ಮ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ, ಲಂಕೆಯನ್ನು ಸುಟ್ಟು ಭಸ್ಮ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ, ಹನುಮಂತನಿಗೆ, ರಾಮಭಕ್ತ ಹನುಮಂತನಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ,
ಜಯವಾಗಲಿ. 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 ಜಯವಾಗಲಿ.
ನಮ್ಮ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಿದ ಆಂಜನೇಯ ಸ್ವಾಮಿಗೆ, ನಮ್ಮ ಹೆಮ್ಮೆಯ ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಗೆ ಆಶೀರ್ವಾದ ಮಾಡಿದ
ಜಯವಾಗಲಿ. ಜಯವಾಗಲಿ.
ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ನರೇಂದ್ರ ಮೋದಿ ಅವರ ಪತ್ನಿಗೆ ಆಶೀರ್ವಾದ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ, ನರೇಂದ್ರ ಸ್ವಾಮಿ ಪತ್ನಿಯವರಿಗೆ ಆಶೀರ್ವಾದ ಮಾಡಿದ ಶ್ರೀ ಆಂಜನೇಯ ಸ್ವಾಮಿಗೆ, ಶ್ರೀ ಆಂಜನೇಯ ಸ್ವಾಮಿಗೆ, ಆಂಜನೇಯ ಸ್ವಾಮಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶ್ರೀರಾಮದೂತ ಹನುಮಂತೇ ನಮಃ.
ಜಯವಾಗಲಿ. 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 ಜಯ ಶ್ರೀರಾಮ್. ಜಯ ಶ್ರೀರಾಮ್. ಜಯ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜಯ ಶ್ರೀರಾಮ್.
ಶ್ರೀರಾಮ ಭಕ್ತ ಹನುಮಂತರಿಗೆ, ಶ್ರೀರಾಮ ಭಕ್ತ ಹನುಮಂತರಿಗೆ, ಶ್ರೀರಾಮ ಭಕ್ತ ಹನುಮಂತರಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ.
ಜಯವಾಗಲಿ. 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 ಜಯವಾಗಲಿ.
ಎ ಪಿ ಎಂ ಸಿ ಯೋಗ ಗ್ರೂಪಿನ ಎಲ್ಲ ಸದಸ್ಯರಿಗೂ ಕಂಟಗಳನ್ನು ಬಯಲು ಮಾಡಪ್ಪ ಶ್ರೀ ಆಂಜನೇಯ ಸ್ವಾಮಿಗೆ, ಆಂಜನೇಯ ಸ್ವಾಮಿಗೆ.
ಜಯವಾಗಲಿ.
ಎ ಪಿ ಎಂ ಸಿ ಯೋಗ ಗ್ರೂಪಿನಲ್ಲಿರುವ ಸರ್ವ ಸದಸ್ಯರಿಗೂ ಕಷ್ಟಗಳನ್ನು ದೂರ ಮಾಡೋ ಆಂಜನೇಯ ಸ್ವಾಮಿಗೆ, ಶ್ರೀ ಆಂಜನೇಯ ಸ್ವಾಮಿಗೆ.
ಜಯವಾಗಲಿ. ಜಯವಾಗಲಿ.
Yoga group A P M C yoga group Sindagi, ಎಲ್ಲ ಬಿಜಾಪುರ್ ಎಲ್ಲರಿಗೂ ಕಂಟಗಳನ್ನು ದೂರ ಮಾಡುವ ಶ್ರೀ ಆಂಜನೇಯ ಸ್ವಾಮಿಗೆ, ಆಂಜನೇಯ ಸ್ವಾಮಿಗೆ, ಯೋಗ ಗುರುಗಳು ಶ್ರೀ ಚಿದಾನಂದ ಆಶೀರ್ವಾದ ಮಾಡುವ ಶ್ರೀ ಹನುಮಂತ ಹನುಮಂತನಿಗೆ, ಶ್ರೀಶೈಲ ಶ್ರೀಶೈಲ ಮಲ್ಲಿಕಾರ್ಜುನರಿಗೆ ಆಶೀರ್ವಾದ ಮಾಡಪ್ಪ ಆಂಜನೇಯ ಸ್ವಾಮಿಗೆ, ರುದ್ರಯ್ಯ ಸ್ವಾಮಿಗೆ ಆಶೀರ್ವಾದ ಮಾಡಪ್ಪ ಶ್ರೀ ಆಂಜನೇಯ ಸ್ವಾಮಿಗೆ, ಗಂಗಾಧರ ಸ್ವಾಮಿಗೆ ಆಶೀರ್ವಾದ ಮಾಡಪ್ಪ.
ಜಯವಾಗಲಿ. ಜಯವಾಗಲಿ. ಬಿಡಲ್ಲ ಬಿಡಲ್ಲ. ಜಯವಾಗಲಿ. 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 ಸನೆ ಬಂದಾನ, ಸನೆ ಬಂದಾನ.
ಸರ್ವ ಸದಸ್ಯರಿಗೂ ಆಶೀರ್ವಾದ. ಇಲ್ಲಿ ಬಂದ ಭಕ್ತರಿಗೆ ಎಲ್ಲರಿಗೂ ಆಶೀರ್ವಾದ ಮಾಡ್ತಾರೆ. ಎಲ್ಲರಿಗೂ ಒಳ್ಳೆಯದು ಮಾಡಪ್ಪ ಶ್ರೀ ಆಂಜನೇಯ ಸ್ವಾಮಿ. ಎಲ್ಲರಿಗೂ ಭಕ್ತರಿಗೂ ಬಂದ ಭಕ್ತರಿಗೆ ಕಷ್ಟಗಳನ್ನು ದೂರ ಮಾಡುವ ಆಂಜನೇಯ ಸ್ವಾಮಿ. ಎಲ್ಲರಿಗೂ ಕಷ್ಟಗಳನ್ನು ದೂರ ಮಾಡುವ ಸ್ವಾಮಿ. ಇಲ್ಲಿ ಭಕ್ತರಿಗೆ ಬಂದಿರುವ ಸರ್ವ ಭಕ್ತರಿಗೂ ಆಶೀರ್ವಾದ ಮಾಡಿ ಕಷ್ಟಗಳನ್ನು. ಶ್ರೀ ರಾಮದೂತ ಹನುಮಂತನಿಗೆ, ರಾಮದೂತ ಹನುಮಂತನಿಗೆ, ರಾಮದೂತ ಹನುಮಂತನಿಗೆ, ರಾಮದೂತ ಹನುಮಂತನಿಗೆ, ಎಲ್ಲ ಭಕ್ತಾದಿಗಳ ಆಶೀರ್ವಾದ ಪಡೆಯಲು ಬಂದಿರುವ ಶ್ರೀರಾಮ ಭಕ್ತ ಹನುಮಂತನ ಆಶೀರ್ವಾದ ಮಾಡಲೆಂದು ಬಯಸುವ ಶ್ರೀರಾಮದೂತ ಹನುಮಂತನಿಗೆ, ಶ್ರೀರಾಮದೂತ ಹನುಮಂತನಿಗೆ, ಶ್ರೀರಾಮದೂತ ಹನುಮಂತನಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ.
ಒಂದು ಒಂದು ತಾಸು ಪೂರ. ಒಂದು ತಾಸು ಹೋದ್ರೆ ಪೂರ.
ಸಿಂದಿಗೆ ಇವತ್ತು ಹುರಿಣ ಶ್ರೀರಾಮ ಸಿಂದಿಗೆ ಶ್ರೀ ಆಶೀರ್ವಾದ ಮಾಡಪ್ಪ ದೇವರೇ ಆಂಜನೇಯ ಸ್ವಾಮಿಗೆ, ಆಂಜನೇಯ ಸ್ವಾಮಿಗೆ, ಆಶೀರ್ವಾದ ಮಾಡುವ ಆಂಜನೇಯ ಸ್ವಾಮಿಗೆ. ಎಪಿಎಂ ಸಿದ್ರು ಎಪಿಎಂ ಯೋಗ ಗ್ರೂಪಿನ ಸರ್ವ ಸದಸ್ಯರಿಗೂ ಆಶೀರ್ವಾದ ಮಾಡಪ್ಪ ಆಂಜನೇಯ ಸ್ವಾಮಿ. ಶ್ರೀರಾಮ ಹನುಮಂತನಿಗೆ, ಶ್ರೀರಾಮ ಹನುಮಂತನಿಗೆ, ಶ್ರೀರಾಮ ಹನುಮಂತನಿಗೆ, ಶ್ರೀರಾಮ ಭಕ್ತ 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 ಹನುಮಂತನಿಗೆ, ಸ್ವಾಮಿಗೆ, ಅಂಜನಿ ಪುತ್ರ ಆಂಜನೇಯ ಸ್ವಾಮಿಗೆ, ಅಂಜನಿ ಪುತ್ರ ಆಂಜನೇಯ ಸ್ವಾಮಿಗೆ, ಕೇಸರಿ ನಂದನ ಆಂಜನೇಯ ಸ್ವಾಮಿಗೆ, ಕೇಸರಿ ನಂದನ ಆಂಜನೇಯ ಸ್ವಾಮಿಗೆ, ಕೇಸರಿ ನಂದನ ಆಂಜನೇಯ ಸ್ವಾಮಿಗೆ, ಕಿಷ್ಕಿಂದ ಮಹಾರಾಜನಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಅಯೋಧ್ಯ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ದಶರಥ ಮಹಾರಾಜ ಪುತ್ರ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ದಶರಥ ಮಹಾರಾಜ ಪುತ್ರ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಕೌಸಲ್ಯ ಪುತ್ರ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಕೌಸಲ್ಯ ಪುತ್ರ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀ ರಾವಣನನ್ನು ಮರ್ದನ ಮಾಡಿದ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀ ರಾವಣನನ್ನು ಮರ್ದನ ಮಾಡಿದ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀ ರಾವಣನನ್ನು ಮರ್ದನ ಮಾಡಿದ ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮಚಂದ್ರ ಪ್ರಭು ಅವರಿಗೆ, ಶ್ರೀರಾಮ ಭಕ್ತ ಚಂದ್ರ ಶ್ರೀರಾಮ ಭಕ್ತ ಹನುಮಂತನಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ, ಶ್ರೀರಾಮ ಭಕ್ತ ಹನುಮಂತನಿಗೆ, ಶ್ರೀರಾಮ ಹನುಮಂತನಿಗೆ, ಶ್ರೀರಾಮ ಹನುಮಂತನಿಗೆ, ವಾಯುಪುತ್ರ ಹನುಮಂತನಿಗೆ, ವಾಯುಪುತ್ರ ಹನುಮಂತನಿಗೆ, ವಾಯುಪುತ್ರ ಹನುಮಂತನಿಗೆ, ವಾಯುಪುತ್ರ ಹನುಮಂತನಿಗೆ, ಶನಿದೇವನನ್ನು ಕಾ- ಕಾಡಿದ ಶ್ರೀರಾಮದೂತ ಹನುಮಂತನಿಗೆ, ಶನಿದೇವನಿಗೆ ಶನಿದೇವನನ್ನು ಕಾಡಿದ ಹನುಮಂತನಿಗೆ, ಶ್ರೀರಾಮದೂತ ಹನುಮಂತನಿಗೆ, ಶ್ರೀರಾಮದೂತ ಹನುಮಂತನಿಗೆ.
ಶನಿಕಂಟಕವನ್ನು ದೂರ ಮಾಡಿದ ಆಂಜನೇಯ ಸ್ವಾಮಿಯೇ ಜೈ ಶ್ರೀರಾಮ್, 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 ಶ್ರೀರಾಮದೂತ ಹನುಮಂತನಿಗೆ.
ಜಯವಾಗಲಿ.